ಸನ್ಮಾನ್ಯ JC Madhuswamy ಅವರಿಗೆ ಇವತ್ತು ಟಿಕೆಟ್ ತಪ್ಪಿಸುವುದಕ್ಕೆ ಎಲ್ಲ ಇದು ಮಾಡ್ತಾ ಇದ್ದಾರೆ, ಎಲ್ಲ ಒಂದು ಕಾರ್ಯತಂತ್ರ ರೂಪಿಸ್ತಾ ಇದ್ದಾರೆ. ಯಾರು ಅವ್ರ ಕಾರ್ಯತಂತ್ರ ರೂಪಿಸ್ತಾರೆ ಅಂದ್ರೆ ನಮ್ಮ ಜಿಲ್ಲೆಯ ನಾಯಕರು ಒಬ್ರು ಮಾತನ್ನು ಕೇಳಿ ಸೋಮಣ್ಣವರವರು ಇಲ್ಲಿ ಬಂದು ಅಭ್ಯರ್ಥಿ ಆಗ್ತಾ ಇದ್ದಾರೆ. ಸೋಮಣ್ಣ ಅವರು ನಿಜಕ್ಕೂ ನಮ್ಮ ಜಿಲ್ಲೆಗೆ ಬರ್ಕೂಡ್ದು. ಸೋಮಣ್ಣನವರ ಕೊಡುಗೆ ಏನಿದೆ? ಸೋಮಣ್ಣವರು ಮಠಕ್ಕೆ ಬಂದು ಹೋದ್ರೆ ನಾ ಸಾವಿರಾರು ಜನ ಮಠಕ್ಕೆ ಬಂದು ಹೋಗ್ತಾರೆ, ಎಲ್ಲರಿಗೂ ಟಿಕೆಟ್ ಕೊಡಕ್ಕಾಗತ್ತಾ? ಅದರಿಂದ ಸೋಮಣ್ಣವ್ರ ಕೊಡುಗೆ ಏನೂ ಇಲ್ಲ. ಸೋಮಣ್ಣವರು ಎಚ್ಚೆತ್ಕೊಂಡು ಯಾರೋ ಒಬ್ರು ಮಾತು ಕೇಳ್ಕೊಂಡು ನಮ್ಮ ಜಿಲ್ಲೆ ಬಂದು ಟಿಕೆಟ್ ಕೇಳಿದ್ರೆ ಅವರು ಈ ನ್ಯಾಯವಾಗಿ ಸೋಲ್ತಾರೆ. ನಮ್ಮ ಪಕ್ಷದ ಎಲ್ಲ ನಾಲ್ಕು ಏನು ತಾಲೂಕು ಪ್ರಮುಖರಿದ್ದಾರೆ, ಅವರೆಲ್ಲ ಗಂಟಾಘೋಷ ಹೇಳ್ತೀವಿ, ಸೋಮಣ್ಣನನ್ನು ಸೋಲಿಸ್ಕಳಿಸ್ತೀವಿ. ಅದರಿಂದ ಇವತ್ತೇ ಎಚ್ಚೆತ್ಕೊಂಡು ಕೇಂದ್ರ ಸರ್ಕಾರ, ಕೇಂದ್ರ ನಾಯಕರಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ಸನ್ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ಇವತ್ತು ಎಚ್ಚೆತ್ಕೊಂಡು ನಮ್ಮ ಸನ್ಮಾನ್ಯ JC Madhuswamy ಅವರಿಗೆ ಟಿಕೆಟ್ ಕೊಟ್ರೆ ಬಿಜೆಪಿ ಗೆಲ್ಲುತ್ತೆ. ಮಾಧುಸ್ವಾಮಿ ಅವರು ಟಿಕೆಟ್ ಕೊಡಿದ್ರೆ ತುಮಕೂರು ಜಿಲ್ಲೆಗೆ ಬಿಜೆಪಿ ಸೋಲೋದು ಶತ ಸಿದ್ಧ ಅಂತ ಹೇಳಿ ನಾವು ಮಾತಾಡ್ತೀವಿ. ಅದರಿಂದ ಕೊಡ್ಲೇಬೇಕು ಅಂತ ಹೇಳಿ ಬೋಲೋ ಭಾರತ್ ಮಾತಾ ಕಿ, JC Madhuswamy ಕೆ. ಸನ್ಮಾನ್ಯ JC Madhuswamy ಅವರಿಗೆ ಇವತ್ತು ಟಿಕೆಟ್ ತಪ್ಪಿಸುವುದಕ್ಕೆ ಎಲ್ಲ ಇದು ಮಾಡ್ತಾ ಇದ್ದಾರೆ, ಎಲ್ಲ ಒಂದು ಕಾರ್ಯತಂತ್ರ ರೂಪಿಸ್ತಾ ಇದ್ದಾರೆ. ಯಾರು ಅವ್ರ ಕಾರ್ಯತಂತ್ರ ರೂಪಿಸ್ತಾರೆ ಅಂದ್ರೆ ನಮ್ಮ ಜಿಲ್ಲೆಯ ನಾಯಕರು ಒಬ್ರು ಮಾತನ್ನು ಕೇಳಿ ಸೋಮಣ್ಣವರವರು ಇಲ್ಲಿ ಬಂದು ಅಭ್ಯರ್ಥಿ ಆಗ್ತಾ ಇದ್ದಾರೆ. ಸೋಮಣ್ಣ ಅವರು ನಿಜಕ್ಕೂ ನಮ್ಮ ಜಿಲ್ಲೆಗೆ ಬರ್ಕೂಡ್ದು. ಸೋಮಣ್ಣನವರ ಕೊಡುಗೆ ಏನಿದೆ? ಸೋಮಣ್ಣವರು ಮಠಕ್ಕೆ ಬಂದು ಹೋದ್ರೆ ನಾ ಸಾವಿರಾರು ಜನ ಮಠಕ್ಕೆ ಬಂದು ಹೋಗ್ತಾರೆ, ಎಲ್ಲರಿಗೂ ಟಿಕೆಟ್ ಕೊಡಕ್ಕಾಗತ್ತಾ? ಅದರಿಂದ ಸೋಮಣ್ಣವ್ರ ಕೊಡುಗೆ ಏನೂ ಇಲ್ಲ. ಸೋಮಣ್ಣವರು ಎಚ್ಚೆತ್ಕೊಂಡು ಯಾರೋ ಒಬ್ರು ಮಾತು ಕೇಳ್ಕೊಂಡು ನಮ್ಮ ಜಿಲ್ಲೆ ಬಂದು ಟಿಕೆಟ್ ಕೇಳಿದ್ರೆ ಅವರು ಈ ನ್ಯಾಯವಾಗಿ ಸೋಲ್ತಾರೆ. ನಮ್ಮ ಪಕ್ಷದ ಎಲ್ಲ ನಾಲ್ಕು ಏನು ತಾಲೂಕು ಪ್ರಮುಖರಿದ್ದಾರೆ, ಅವರೆಲ್ಲ ಗಂಟಾಘೋಷ ಹೇಳ್ತೀವಿ, ಸೋಮಣ್ಣನನ್ನು ಸೋಲಿಸ್ಕಳಿಸ್ತೀವಿ. ಅದರಿಂದ ಇವತ್ತೇ ಎಚ್ಚೆತ್ಕೊಂಡು ಕೇಂದ್ರ ಸರ್ಕಾರ, ಕೇಂದ್ರ ನಾಯಕರಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ಸನ್ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ಇವತ್ತು ಎಚ್ಚೆತ್ಕೊಂಡು ನಮ್ಮ ಸನ್ಮಾನ್ಯ JC Madhuswamy ಅವರಿಗೆ ಟಿಕೆಟ್ ಕೊಟ್ರೆ ಬಿಜೆಪಿ ಗೆಲ್ಲುತ್ತೆ. ಮಾಧುಸ್ವಾಮಿ ಅವರು ಟಿಕೆಟ್ ಕೊಡಿದ್ರೆ ತುಮಕೂರು ಜಿಲ್ಲೆಗೆ ಬಿಜೆಪಿ ಸೋಲೋದು ಶತ ಸಿದ್ಧ ಅಂತ ಹೇಳಿ ನಾವು ಮಾತಾಡ್ತೀವಿ. ಅದರಿಂದ ಕೊಡ್ಲೇಬೇಕು ಅಂತ ಹೇಳಿ ಬೋಲೋ ಭಾರತ್ ಮಾತಾ ಕಿ, JC Madhuswamy ಕೆ.